Sharma ಬಗ್ಗೆ ಕಾಂಗ್ರೆಸ್ ನಾಯಕಿಯೊಬ್ಬರು ಅವಹೇಳನ ಮಾಡಿದ್ರು, ಡುಮ್ಮ ಅಂತ ಜರಿದಿದ್ರು. ಆದ್ರೆ ಇದೀಗ ಅದೇ ಕಾಂಗ್ರೆಸ್ ನಾಯಕಿ ರೋಹಿತ್ರನ್ನ ಹಾಡಿ ಹೊಗಳ್ತಾ ಇದ್ರು. ಫುಲ್ ಯೂಟರ್ನ್. ಇದರ ಮಧ್ಯೆ ಗೆದ್ದರ ಸಂಭ್ರಮಾಚರಣೆಗೂ ಕುತ್ತು ಬಂದೊದಗಿದೆ. ಏನದು ಸ್ಟೋರಿ, ಬನ್ನಿ ನೋಡೋಣ.
Rohit Sharma ಮುಂದೆ ಸೋತ ಕಾಂಗ್ರೆಸ್. ಅಂದು ಡುಮ್ಮು ಅಂದ್ರು, ಇಂದು ಹಾಡಿ ಹೊಗಳಿದ್ರು. ನಿನ್ನೆ ಟೀಂ ಇಂಡಿಯಾ ಚಾಂಪಿಯನ್ ಟ್ರೋಫಿ ಗೆದ್ದ ಬಳಿಕ ಕೆಲ ಕಾಂಗ್ರೆಸ್ ನಾಯಕರನ್ನ ಭರ್ಜರಿ ಟ್ರೋಲ್ ಮಾಡಲಾಗ್ತಿದೆ. captain rohit sharma ಡುಮ್ಮು, ನಾಯಕನಾಗಿರಲು ಅರ್ಹನಲ್ಲ ಅಂತ ಕಾಂಗ್ರೆಸ್ ವಕ್ತಾರೆ ಶಮಾ ಮೊಹಮ್ಮದ್ ಹೇಳಿದ್ರು. ಆದ್ರೆ ಶಮಾಗೆ Rohit Sharma ಬ್ಯಾಟ್ ಮೂಲಕ ಉತ್ತರ ಕೊಟ್ರು. ಕೊನೆಗೆ ಅದೇ ಶಮಾ ರೋಹಿತ್ ಶರ್ಮಾರನ್ನ ಹಾಡಿ ಹೊಗಳಿದ್ರು. ಅದ್ಭುತ ಪ್ರದರ್ಶನ ತೋರಿ ಚಾಂಪಿಯನ್ ಟ್ರೋಫಿ ಗೆದ್ದ ಟೀಂ ಇಂಡಿಯಾಗೆ ಅಭಿನಂದನೆಗಳು. ಹಾಗೆಯೇ 76 ರನ್ ಗಳಿಸುವ ಮೂಲಕ ಗೆಲುವಿಗೆ ಕಾರಣವಾದ ನಾಯಕ ರೋಹಿತ್ ಶರ್ಮಾಗೆ ಸಲ್ಯೂಟ್. ಶ್ರೇಯಸ್ ಅಯ್ಯರ್ ಮತ್ತು ಕೆಎಲ್ ರಾಹುಲ್ ಅಮೋಘ ಪ್ರದರ್ಶನವು ಭಾರತಕ್ಕೆ ಗೆಲುವಿನ ಹಾದಿಯನ್ನ ಸುಗಮಗೊಳಿಸಿದೆ. ತೆಲಂಗಾಣದಲ್ಲಿ ಕ್ರಿಕೆಟ್ ಫ್ಯಾನ್ಸ್ಗೆ ಲಾಠಿಯೇಟು. ಗೆಲುವು ಸಂಭ್ರಮಿಸಲು ಬಿಡಲಿಲ್ಲ ಕೈ ಸರ್ಕಾರ. ನಿನ್ನೆ ಟೀಂ ಇಂಡಿಯಾ ಗೆಲ್ಲುತ್ತಿದ್ದಂತೆಯೇ ಹೈದರಾಬಾದ್ನಲ್ಲಿ ಸಂಭ್ರಮಾಚರಣೆ ಮುಗಿಲು ಮುಟ್ಟಿತ್ತು. ಸಾವಿರಾರು ಅಭಿಮಾನಿಗಳು ರಸ್ತೆಯಲ್ಲಿ ಜಮಾಯಿಸಿದ್ರು. ಆದರೆ ಹೈದರಾಬಾದ್ ಪೊಲೀಸರು ದಿಲ್ ಸುಖ್ ನಗರದಲ್ಲಿ ಟೀಂ ಇಂಡಿಯಾ ಫ್ಯಾನ್ಸ್ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಅಭಿಮಾನಿಗಳ ರ್ಯಾಲಿ ಮಾಡುವಾಗ ಕಲ್ಲು ತೂರಾಟ, ಸ್ಥಳದಲ್ಲಿದ್ದ ವಾಹನಗಳ ಗ್ಲಾಸ್ ಪುಡಿ ಪುಡಿ. ಮಧ್ಯಪ್ರದೇಶದ ಮೋಹನ್ ಎಂಬಲ್ಲಿ ಭರ್ಜರಿಯಾಗಿ ಸೆಲೆಬ್ರೇಷನ್ ಮಾಡುವಾಗ ಕಿಡಿಗೇಡಿಗಳು ಕಲ್ಲು ತೂರಾಟ ಮಾಡಿ ಆತಂಕದ ವಾತಾವರಣ ಸೃಷ್ಟಿಸಿದ್ದಾರೆ. ರ್ಯಾಲಿಯು ಜಾಮಾ ಮಸೀದಿ ಬಳಿ ಬರ್ತಾ ಇದ್ದಂತೆಯೇ ಕಲ್ಲು ಎಸೆಯಲಾಗಿದೆ. ಎರಡು ಗುಂಪುಗಳ ಘರ್ಷಣೆ ತಾರಕಕ್ಕೇರಿದ್ರಿಂದ ಸ್ಥಳಕ್ಕಾಗಮಿಸಿದ ಪೊಲೀಸರು ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ. News desk, Republic Kannada.
Shama Mohammed ಅದು ಆ ಕ್ಯಾಟಗರಿಗೆ ಏನಂತಾರೆ ಅಂದ್ರೆ ಗೆದ್ದೆತ್ತಿನ ಬಾಲ ಹಿಡಿಯೋದು ಅಂತ. ಒಂದು ವೇಳೆ ಸೋತಿದ್ರೆ ಹೇಳ್ಬಿಡ್ತು, ನಾನು ಹೇಳಿಲ್ವಾ ಅವ್ರ ಫಿಟ್ನೆಸ್ ಇರ್ಲಿಲ್ಲ ಅಂತ, ಗೆದ್ರಲ್ವಾ, ಓ ಗೆದ್ದಿದ್ದಾರೆ ಅಂತ, ಗೆದ್ದೆತ್ತಿನ ಬಾಲ ಹಿಡಿಯೋದು. ಆಮೇಲೆ ಈ ಸಂಭ್ರಮಾಚರಣೆ, ಭಾರತ ಗೆದ್ದಾಗ, ನಮ್ಮ ದೇಶ ಗೆದ್ದಾಗ, ನಮ್ಮ ಸಮಾಜ ಗೆದ್ದಾಗ ಸಂಭ್ರಮಾಚರಣೆ ಆದಾಗ ಕಲ್ಲೆಸೆಯೋದು ಮತ್ತದೆಲ್ಲ ಮಾಡ್ತಾರಲ್ಲ, ಅವರ ಬಗ್ಗೆ ಒಂದೇ ಹೇಳುವಂಥದ್ದು, ಅವರಿಗೆ ಬರ್ನಲ್ ಕೊಟ್ರು ಅಷ್ಟೇ. ಇವಿಷ್ಟು ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಅದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic kannada ಇದು ನಿಮ್ಮ ಧ್ವನಿ, ಸರ್ವೇ ಜನ ಸುಖಿನೋ ಭವಂತು. ಶುಭರಾತ್ರಿ. ಮುಂದಿನ ಭಾಗದಲ್ಲಿ ಬ್ರಹ್ಮ ಶರ್ಮಾ ಬಗ್ಗೆ ಕಾಂಗ್ರೆಸ್ ನಾಯಕಿಯೊಬ್ಬರು ಅವಹೇಳನ ಮಾಡಿದ್ರು, ಡುಮ್ಮ ಅಂತ ಜರಿದಿದ್ರು. ಆದ್ರೆ ಇದೀಗ ಅದೇ ಕಾಂಗ್ರೆಸ್ ನಾಯಕಿ ರೋಹಿತ್ರನ್ನ ಹಾಡಿ ಹೊಗಳ್ತಾ ಇದ್ರು. ಫುಲ್ ಯೂಟರ್ನ್. ಇದರ ಮಧ್ಯೆ ಗೆದ್ದರ ಸಂಭ್ರಮಾಚರಣೆಗೂ ಕುತ್ತು ಬಂದೊದಗಿದೆ. ಏನದು ಸ್ಟೋರಿ, ಬನ್ನಿ ನೋಡೋಣ.
Rohit Sharma ಮುಂದೆ ಸೋತ ಕಾಂಗ್ರೆಸ್.
ಅಂದು ಡುಮ್ಮು ಅಂದ್ರು, ಇಂದು ಹಾಡಿ ಹೊಗಳಿದ್ರು. ನಿನ್ನೆ ಟೀಂ ಇಂಡಿಯಾ ಚಾಂಪಿಯನ್ ಟ್ರೋಫಿ ಗೆದ್ದ ಬಳಿಕ ಕೆಲ ಕಾಂಗ್ರೆಸ್ ನಾಯಕರನ್ನ ಭರ್ಜರಿ ಟ್ರೋಲ್ ಮಾಡಲಾಗ್ತಿದೆ. captain rohit sharma ಡುಮ್ಮು, ನಾಯಕನಾಗಿರಲು ಅರ್ಹನಲ್ಲ ಅಂತ ಕಾಂಗ್ರೆಸ್ ವಕ್ತಾರೆ ಶಮಾ ಮೊಹಮ್ಮದ್ ಹೇಳಿದ್ರು. ಆದ್ರೆ ಶಮಾಗೆ Rohit Sharma ಬ್ಯಾಟ್ ಮೂಲಕ ಉತ್ತರ ಕೊಟ್ಟರು. ಕೊನೆಗೆ ಅದೇ ಶಮಾ ರೋಹಿತ್ ಶರ್ಮಾರನ್ನ ಹಾಡಿ ಹೊಗಳಿದ್ರು. ಅದ್ಭುತ ಪ್ರದರ್ಶನ ತೋರಿ ಚಾಂಪಿಯನ್ ಟ್ರೋಫಿ ಗೆದ್ದ ಟೀಂ ಇಂಡಿಯಾಗೆ ಅಭಿನಂದನೆಗಳು. ಹಾಗೆಯೇ 76 ರನ್ ಗಳಿಸುವ ಮೂಲಕ ಗೆಲುವಿಗೆ ಕಾರಣವಾದ ನಾಯಕ ರೋಹಿತ್ ಶರ್ಮಾಗೆ ಸಲ್ಯೂಟ್. ಶ್ರೇಯಸ್ ಅಯ್ಯರ್ ಮತ್ತು ಕೆಎಲ್ ರಾಹುಲ್ ಅಮೋಘ ಪ್ರದರ್ಶನವು ಭಾರತಕ್ಕೆ ಗೆಲುವಿನ ಹಾದಿಯನ್ನ ಸುಗಮಗೊಳಿಸಿದೆ. ತೆಲಂಗಾಣದಲ್ಲಿ ಕ್ರಿಕೆಟ್ ಫ್ಯಾನ್ಸ್ಗೆ ಲಾಠಿ ಏಟು. ಗೆಲುವು ಸಂಭ್ರಮಿಸಲು ಬಿಡಲಿಲ್ಲ ಕೈ ಸರ್ಕಾರ. ನಿನ್ನೆ ಟೀಂ ಇಂಡಿಯಾ ಗೆಲ್ಲುತ್ತಿದ್ದಂತೆಯೇ ಹೈದರಾಬಾದ್ನಲ್ಲಿ ಸಂಭ್ರಮಾಚರಣೆ ಮುಗಿಲು ಮುಟ್ಟಿತ್ತು. ಸಾವಿರಾರು ಅಭಿಮಾನಿಗಳು ರಸ್ತೆಯಲ್ಲಿ ಜಮಾಯಿಸಿದ್ರು. ಆದರೆ ಹೈದರಾಬಾದ್ ಪೊಲೀಸರು ದಿಲ್ ಸುಖ್ ನಗರದಲ್ಲಿ ಟೀಂ ಇಂಡಿಯಾ ಫ್ಯಾನ್ಸ್ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಅಭಿಮಾನಿಗಳ ರ್ಯಾಲಿ ಮಾಡುವಾಗ ಕಲ್ಲು ತೂರಾಟ, ಸ್ಥಳದಲ್ಲಿದ್ದ ವಾಹನಗಳ ಗ್ಲಾಸ್ ಪುಡಿ ಪುಡಿ. ಮಧ್ಯಪ್ರದೇಶದ ಮೋಹನ್ ಎಂಬಲ್ಲಿ ಭರ್ಜರಿಯಾಗಿ ಸೆಲೆಬ್ರೇಷನ್ ಮಾಡುವಾಗ ಕಿಡಿಗೇಡಿಗಳು ಕಲ್ಲು ತೂರಾಟ ಮಾಡಿ ಆತಂಕದ ವಾತಾವರಣ ಸೃಷ್ಟಿಸಿದ್ದಾರೆ. ರ್ಯಾಲಿಯು ಜಾಮಾ ಮಸೀದಿ ಬಳಿ ಬರ್ತಾ ಇದ್ದಂತೆಯೇ ಕಲ್ಲು ಎಸೆಯಲಾಗಿದೆ. ಎರಡು ಗುಂಪುಗಳ ಘರ್ಷಣೆ ತಾರಕಕ್ಕೇರಿದ್ರಿಂದ ಸ್ಥಳಕ್ಕಾಗಮಿಸಿದ ಪೊಲೀಸರು ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ. News desk, Republic Kannada.
Shama Mohammed ಅದು ಆ ಕ್ಯಾಟಗರಿಗೆ ಏನಂತಾರೆ ಅಂದ್ರೆ ಗೆದ್ದೆತ್ತಿನ ಬಾಲೆ ಹಿಡಿಯೋದು ಅಂತ. ಒಂದು ವೇಳೆ ಸೋತಿದ್ರೆ ಹೇಳ್ಬಿಡ್ತು, ನಾನು ಹೇಳಿಲ್ವಾ ಅವ್ರ ಫಿಟ್ನೆಸ್ ಇರ್ಲಿಲ್ಲ ಅಂತ, ಗೆದ್ರಲ್ವಾ, ಓ ಗೆದ್ದಿದ್ದಾರೆ ಅಂತ, ಗೆದ್ದೆತ್ತಿನ ಬಾಲೆ ಹಿಡಿಯೋದು. ಆಮೇಲೆ ಈ ಸಂಭ್ರಮಾಚರಣೆ, ಭಾರತ ಗೆದ್ದಾಗ, ನಮ್ಮ ದೇಶ ಗೆದ್ದಾಗ, ನಮ್ಮ ಸಮಾಜ ಗೆದ್ದಾಗ ಸಂಭ್ರಮಾಚರಣೆ ಆದಾಗ ಕಲ್ಲೆಸೆಯೋದು ಮತ್ತದೆಲ್ಲ ಮಾಡ್ತಾರಲ್ಲ, ಅವರ ಬಗ್ಗೆ ಒಂದೇ ಹೇಳುವಂಥದ್ದು, ಅವರಿಗೆ ಬರ್ನಲ್ ಕೊಟ್ಟರು ಅಷ್ಟೇ. ಇವಿಷ್ಟು ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಅದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic kannada ಇದು ನಿಮ್ಮ ಧ್ವನಿ, ಸರ್ವೇ ಜನ ಸುಖಿನೋ ಭವಂತು. ಶುಭರಾತ್ರಿ. ಮುಂದಿನ ಭಾಗದಲ್ಲಿ ಬ್ರಹ್ಮ ಶರ್ಮಾ ಬಗ್ಗೆ ಕಾಂಗ್ರೆಸ್ ನಾಯಕಿಯೊಬ್ಬರು ಅವಹೇಳನ ಮಾಡಿದ್ರು, ಡುಮ್ಮ ಅಂತ ಜರಿದಿದ್ರು. ಆದ್ರೆ ಇದೀಗ ಅದೇ ಕಾಂಗ್ರೆಸ್ ನಾಯಕಿ ರೋಹಿತ್ ರನ್ನ ಹಾಡಿ ಹೊಗಳ್ತಾ ಇದ್ರು. ಫುಲ್ ಯೂಟರ್ನ್. ಇದರ ಮಧ್ಯೆ ಗೆದ್ದರ ಸಂಭ್ರಮಾಚರಣೆಗೂ ಕುತ್ತು ಬಂದೊದಗಿದೆ. ಏನದು ಸ್ಟೋರಿ, ಬನ್ನಿ ನೋಡೋಣ.
Rohit Sharma ಮುಂದೆ ಸೋತ ಕಾಂಗ್ರೆಸ್. ಅಂದು ಡುಮ್ಮು ಅಂದ್ರು, ಇಂದು ಹಾಡಿ ಹೊಗಳಿದ್ರು. ನಿನ್ನೆ ಟೀಂ ಇಂಡಿಯಾ ಚಾಂಪಿಯನ್ ಟ್ರೋಫಿ ಗೆದ್ದ ಬಳಿಕ ಕೆಲ ಕಾಂಗ್ರೆಸ್ ನಾಯಕರನ್ನ ಭರ್ಜರಿ ಟ್ರೋಲ್ ಮಾಡಲಾಗ್ತಿದೆ. captain rohit sharma ಡುಮ್ಮು, ನಾಯಕನಾಗಿರಲು ಅರ್ಹನಲ್ಲ ಅಂತ ಕಾಂಗ್ರೆಸ್ ವಕ್ತಾರೆ ಶಮಾ ಮೊಹಮ್ಮದ್ ಹೇಳಿದ್ರು. ಆದ್ರೆ ಶಮಾಗೆ Rohit Sharma ಬ್ಯಾಟ್ ಮೂಲಕ ಉತ್ತರ ಕೊಟ್ಟರು. ಕೊನೆಗೆ ಅದೇ ಶಮಾ ರೋಹಿತ್ ಶರ್ಮಾರನ್ನ ಹಾಡಿ ಹೊಗಳಿದ್ರು.
ಅದ್ಭುತ ಪ್ರದರ್ಶನ ತೋರಿ champions trophy ಗೆದ್ದ ಟೀಂ ಇಂಡಿಯಾಗೆ ಅಭಿನಂದನೆಗಳು. ಹಾಗೆಯೇ 76 ರನ್ ಗಳಿಸುವ ಮೂಲಕ ಗೆಲುವಿಗೆ ಕಾರಣವಾದ ನಾಯಕ ರೋಹಿತ್ ಶರ್ಮಾಗೆ ಸಲ್ಯೂಟ್. ಶ್ರೇಯಸ್ ಅಯ್ಯರ್ ಮತ್ತು ಕೆಎಲ್ ರಾಹುಲ್ ಅಮೋಘ ಪ್ರದರ್ಶನವು ಭಾರತಕ್ಕೆ ಗೆಲುವಿನ ಹಾದಿಯನ್ನ ಸುಗಮಗೊಳಿಸಿದೆ. ತೆಲಂಗಾಣದಲ್ಲಿ ಕ್ರಿಕೆಟ್ ಫ್ಯಾನ್ಸ್ಗೆ ಲಾಠಿಯೇಟು. ಗೆಲುವು ಸಂಭ್ರಮಿಸಲು ಬಿಡಲಿಲ್ಲ ಕೈ ಸರ್ಕಾರ. ನಿನ್ನೆ ಟೀಂ ಇಂಡಿಯಾ ಗೆಲ್ಲುತ್ತಿದ್ದಂತೆಯೇ ಹೈದರಾಬಾದ್ನಲ್ಲಿ ಸಂಭ್ರಮಾಚರಣೆ ಮುಗಿಲು ಮುಟ್ಟಿತ್ತು. ಸಾವಿರಾರು ಅಭಿಮಾನಿಗಳು ರಸ್ತೆಯಲ್ಲಿ ಜಮಾಯಿಸಿದ್ರು. ಆದರೆ ಹೈದರಾಬಾದ್ ಪೊಲೀಸರು ದಿಲ್ ಸುಖ್ ನಗರದಲ್ಲಿ ಟೀಂ ಇಂಡಿಯಾ ಫ್ಯಾನ್ಸ್ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಅಭಿಮಾನಿಗಳ ರ್ಯಾಲಿ ಮಾಡುವಾಗ ಕಲ್ಲು ತೂರಾಟ, ಸ್ಥಳದಲ್ಲಿದ್ದ ವಾಹನಗಳ ಗ್ಲಾಸ್ ಪುಡಿ ಪುಡಿ. ಮಧ್ಯಪ್ರದೇಶದ ಮೋಹನ್ ಎಂಬಲ್ಲಿ ಭರ್ಜರಿಯಾಗಿ ಸೆಲೆಬ್ರೇಷನ್ ಮಾಡುವಾಗ ಕಿಡಿಗೇಡಿಗಳು ಕಲ್ಲು ತೂರಾಟ ಮಾಡಿ ಆತಂಕದ ವಾತಾವರಣ ಸೃಷ್ಟಿಸಿದ್ದಾರೆ. ರ್ಯಾಲಿಯು ಜಾಮಾ ಮಸೀದಿ ಬಳಿ ಬರ್ತಾ ಇದ್ದಂತೆಯೇ ಕಲ್ಲು ಎಸೆಯಲಾಗಿದೆ. ಎರಡು ಗುಂಪುಗಳ ಘರ್ಷಣೆ ತಾರಕಕ್ಕೇರಿದ್ರಿಂದ ಸ್ಥಳಕ್ಕಾಗಮಿಸಿದ ಪೊಲೀಸರು ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ. News desk, Republic Kannada.
Shama Mohammed ಅದು ಆ ಕ್ಯಾಟಗರಿಗೆ ಏನಂತಾರೆ ಅಂದ್ರೆ ಗೆದ್ದೆತ್ತಿನ ಬಾಲೆ ಹಿಡಿಯೋದು ಅಂತ. ಒಂದು ವೇಳೆ ಸೋತಿದ್ರೆ ಹೇಳ್ಬಿಡ್ತು, ನಾನು ಹೇಳಿಲ್ವಾ ಅವ್ರ ಫಿಟ್ನೆಸ್ ಇರ್ಲಿಲ್ಲ ಅಂತ, ಗೆದ್ರಲ್ವಾ, ಓ ಗೆದ್ದಿದ್ದಾರೆ ಅಂತ, ಗೆದ್ದೆತ್ತಿನ ಬಾಲೆ ಹಿಡಿಯೋದು. ಆಮೇಲೆ ಈ ಸಂಭ್ರಮಾಚರಣೆ, ಭಾರತ ಗೆದ್ದಾಗ, ನಮ್ಮ ದೇಶ ಗೆದ್ದಾಗ, ನಮ್ಮ ಸಮಾಜ ಗೆದ್ದಾಗ ಸಂಭ್ರಮಾಚರಣೆ ಆದಾಗ ಕಲ್ಲೆಸೆಯೋದು ಮತ್ತೊಂದೆಲ್ಲ ಮಾಡ್ತಾರಲ್ಲ, ಅವರ ಬಗ್ಗೆ ಒಂದೇ ಹೇಳುವಂಥದ್ದು, ಅವರಿಗೆ ಬರ್ನಲ್ ಕೊಟ್ಟರು ಅಷ್ಟೇ. ಇವಿಷ್ಟು ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಅದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic kannada, ಇದು ನಿಮ್ಮ ಧ್ವನಿ. ಸರ್ವೇ ಜನ ಸುಖಿನೋ ಭವಂತು. ಶುಭರಾತ್ರಿ. ಮುಂದಿನ ಭಾಗದಲ್ಲಿ ಬ್ರಹ್ಮ ಶರ್ಮಾ ಬಗ್ಗೆ ಕಾಂಗ್ರೆಸ್ ನಾಯಕಿಯೊಬ್ಬರು ಅವಹೇಳನ ಮಾಡಿದ್ರು, ಡುಮ್ಮ ಅಂತ ಜರಿದಿದ್ರು. ಆದ್ರೆ ಇದೀಗ ಅದೇ ಕಾಂಗ್ರೆಸ್ ನಾಯಕಿ ರೋಹಿತ್ ರನ್ನ ಹಾಡಿ ಹೊಗಳ್ತಾ ಇದ್ರು. ಫುಲ್ ಯೂಟರ್ನ್. ಇದರ ಮಧ್ಯೆ ಗೆದ್ದರ ಸಂಭ್ರಮಾಚರಣೆಗೂ ಕುತ್ತು ಬಂದೊದಗಿದೆ. ಏನದು ಸ್ಟೋರಿ, ಬನ್ನಿ ನೋಡೋಣ.
Rohit Sharma ಮುಂದೆ ಸೋತ ಕಾಂಗ್ರೆಸ್. ಅಂದು ಡುಮ್ಮು ಅಂದ್ರು, ಇಂದು ಹಾಡಿ ಹೊಗಳಿದ್ರು. ನಿನ್ನೆ ಟೀಂ ಇಂಡಿಯಾ champions trophy ಗೆದ್ದ ಬಳಿಕ ಕೆಲ ಕಾಂಗ್ರೆಸ್ ನಾಯಕರನ್ನ ಭರ್ಜರಿ ಟ್ರೋಲ್ ಮಾಡಲಾಗ್ತಿದೆ. captain rohit sharma ಡುಮ್ಮು, ನಾಯಕನಾಗಿರಲು ಅರ್ಹನಲ್ಲ ಅಂತ ಕಾಂಗ್ರೆಸ್ ವಕ್ತಾರೆ ಶಮಾ ಮೊಹಮ್ಮದ್ ಹೇಳಿದ್ರು. ಆದ್ರೆ ಶಮಾಗೆ Rohit Sharma ಬ್ಯಾಟ್ ಮೂಲಕ ಉತ್ತರ ಕೊಟ್ರು. ಕೊನೆಗೆ ಅದೇ ಶಮಾ ರೋಹಿತ್ ಶರ್ಮಾರನ್ನ ಹಾಡಿ ಹೊಗಳಿದ್ರು. ಅದ್ಭುತ ಪ್ರದರ್ಶನ ತೋರಿ champions trophy ಗೆದ್ದ ಟೀಂ ಇಂಡಿಯಾಗೆ ಅಭಿನಂದನೆಗಳು. ಹಾಗೆಯೇ 76 ರನ್ ಗಳಿಸುವ ಮೂಲಕ ಗೆಲುವಿಗೆ ಕಾರಣವಾದ ನಾಯಕ ರೋಹಿತ್ ಶರ್ಮಾಗೆ ಸಲ್ಯೂಟ್. ಶ್ರೇಯಸ್ ಅಯ್ಯರ್ ಮತ್ತು ಕೆಎಲ್ ರಾಹುಲ್ ಅಮೋಘ ಪ್ರದರ್ಶನವು ಭಾರತಕ್ಕೆ ಗೆಲುವಿನ ಹಾದಿಯನ್ನ ಸುಗಮಗೊಳಿಸಿದೆ.
ತೆಲಂಗಾಣದಲ್ಲಿ ಕ್ರಿಕೆಟ್ ಫ್ಯಾನ್ಸ್ಗೆ ಲಾಠಿ ಏಟು. ಗೆಲುವು ಸಂಭ್ರಮಿಸಲು ಬಿಡಲಿಲ್ಲ ಕೈ ಸರ್ಕಾರ. ನಿನ್ನೆ ಟೀಂ ಇಂಡಿಯಾ ಗೆಲ್ಲುತ್ತಿದ್ದಂತೆಯೇ ಹೈದರಾಬಾದ್ನಲ್ಲಿ ಸಂಭ್ರಮಾಚರಣೆ ಮುಗಿಲು ಮುಟ್ಟಿತ್ತು. ಸಾವಿರಾರು ಅಭಿಮಾನಿಗಳು ರಸ್ತೆಯಲ್ಲಿ ಜಮಾಯಿಸಿದ್ರು. ಆದರೆ ಹೈದರಾಬಾದ್ ಪೊಲೀಸರು ದಿಲ್ ಸುಖ್ ನಗರದಲ್ಲಿ ಟೀಂ ಇಂಡಿಯಾ ಫ್ಯಾನ್ಸ್ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರು. ಅಭಿಮಾನಿಗಳ ರ್ಯಾಲಿ ಮಾಡುವಾಗ ಕಲ್ಲು ತೂರಾಟ, ಸ್ಥಳದಲ್ಲಿದ್ದ ವಾಹನಗಳ ಗ್ಲಾಸ್ ಪುಡಿ ಪುಡಿ. ಮಧ್ಯಪ್ರದೇಶದ ಮೋಹನ್ ಎಂಬಲ್ಲಿ ಭರ್ಜರಿಯಾಗಿ ಸೆಲೆಬ್ರೇಷನ್ ಮಾಡುವಾಗ ಕಿಡಿಗೇಡಿಗಳು ಕಲ್ಲು ತೂರಾಟ ಮಾಡಿ ಆತಂಕದ ವಾತಾವರಣ ಸೃಷ್ಟಿಸಿದ್ದಾರೆ. ರ್ಯಾಲಿಯು ಜಾಮಾ ಮಸೀದಿ ಬಳಿ ಬರ್ತಾ ಇದ್ದಂತೆಯೇ ಕಲ್ಲು ಎಸೆಯಲಾಗಿದೆ. ಎರಡು ಗುಂಪುಗಳ ಘರ್ಷಣೆ ತಾರಕಕ್ಕೇರಿದ್ರಿಂದ ಸ್ಥಳಕ್ಕಾಗಮಿಸಿದ ಪೊಲೀಸರು ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ. News desk, Republic Kannada.
Shama Mohammed ಅದು ಆ ಕ್ಯಾಟಗರಿಗೆ ಏನಂತಾರೆ ಅಂದ್ರೆ ಗೆದ್ದೆತ್ತಿನ ಬಾಲೆ ಹಿಡಿಯೋದು ಅಂತ. ಒಂದು ವೇಳೆ ಸೋತಿದ್ರೆ ಹೇಳ್ಬಿಡ್ತು, ನಾನು ಹೇಳಿಲ್ವಾ ಅವ್ರು ಫಿಟ್ನೆಸ್ ಇರ್ಲಿಲ್ಲ ಅಂತ, ಗೆದ್ರಲ್ವಾ, ಓ ಗೆದ್ದಿದ್ದಾರೆ ಅಂತ, ಗೆದ್ದೆತ್ತಿನ ಬಾಲೆ ಹಿಡಿಯೋದು. ಆಮೇಲೆ ಈ ಸಂಭ್ರಮಾಚರಣೆ, ಭಾರತ ಗೆದ್ದಾಗ, ನಮ್ಮ ದೇಶ ಗೆದ್ದಾಗ, ನಮ್ಮ ಸಮಾಜ ಗೆದ್ದಾಗ ಸಂಭ್ರಮಾಚರಣೆ ಆದಾಗ ಕಲ್ಲೆಸೆಯುವುದು ಮತ್ತೊಂದೆಲ್ಲ ಮಾಡ್ತಾರಲ್ಲ, ಅವ್ರ ಬಗ್ಗೆ ಒಂದೇ ಹೇಳುವಂಥದ್ದು, ಅವರಿಗೆ ಬರ್ನಲ್ ಕೊಟ್ರು ಅಷ್ಟೇ. ಇವಿಷ್ಟು ಕರ್ನಾಟಕ ಪ್ರೈಮ್ ಟೈಮ್. ನಾಳೆ ಅದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. republic kannada ಇದು ನಿಮ್ಮ ಧ್ವನಿ, ಸರ್ವೇ ಜನ ಸುಖಿನೋ ಭವಂತು. ಶುಭರಾತ್ರಿ. ಮುಂದಿನ ಭಾಗದಲ್ಲಿ.